ನಮಸ್ಕಾರ. ನಮ್ಮ ಕೋಲಾರದಲ್ಲಿ ತಾಮ್ರ ಪಾತ್ರೆಗಳು, ರಾಗಿ ಪಾತ್ರೆಗಳು ಮಾಡ್ತಾಯಿದ್ರು. ಮೊದಲಿಗೆ ಇದು ಮೂರ್ನಾಲ್ಕು ಅಂಗಡಿಗಳು ಈ ತಾಮ್ರದ ಕೆಲಸ ಮಾಡ್ತಾಯಿದ್ರು. ರಾಗಿ ಪಾತ್ರೆ, ತಾಮ್ರದ ಪಾತ್ರೆಗಳು ಮಾಡೋವಂಥ ಕೆಲಸ ಮಾಡ್ತಾಯಿದ್ರು. ಇವಾಗ ಆ ಅಂಗಡಿಗಳೆಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಒಂದೇ ಒಂದು ಅಂಗಡಿ ಇದೆ, ಒಬ್ಬೇ ಒಬ್ಬ ಮನುಷ್ಯ ಇದೆ. ಅವ್ರ ಹತ್ರ ಕೇಳೋಣ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ, ಹೇಗೆ ಮಾಡ್ತಾಯಿದ್ದೀರಾ? ನಮಸ್ಕಾರ, ಏನು ನಿಮ್ಮ ಹೆಸರು? ಶಬೀರ್ ಬಾಯ್. ಶಫೀಕ್ ಬಾಯ್. ಶಫೀಕ್ ಬಾಯ್, 40 ವರ್ಷದಿಂದ ಈ ಕೆಲಸ ನೀವು ಮಾಡ್ತಾ ಇದ್ದೀರಾ. ಮೊದಲು ಮೂರ್ನಾಲ್ಕು ಅಂಗಡಿ ಇದ್ವಲ್ಲ?
ಇಲ್ಲ, ಅವರು ರಿಟೈರ್ಡ್ ಆಗಿಬಿಟ್ಟಿದ್ದಾರೆ.
ಅವ್ರು ರಿಟೈರ್ಡ್ ಆಗಿಬಿಟ್ಟಿದ್ದಾರೆ.
ಅಲ್ಲಿ ಹೋಟ್ಲಲ್ಲೂ ಇದನ್ನು ಹೋಟ್ಲೆ, ಇದು ಟಿಂಕರ್ ಅಂಗಡಿ ಇದ್ದಿದ್ದು.
ಟಿಂಕರ್ ಅಂಗಡಿ ಇತ್ತು.
ಇಷ್ಟು ಅಂಗಡಿ. ಇವಾಗ ಅವ್ರು ಬಿಟ್ಬಿಟ್ಟು ಹೋಟ್ಲಿಗೆ ಬಾಡಿಗೆ ಕೊಟ್ಬಿಟ್ಟು.
ಹ್ಞೂ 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 ತಾಮ್ರ ಅಂಗಡಿ. ಇವರು ಎಷ್ಟು ವರ್ಷದಿಂದ ಕೆಲಸ ಮಾಡಿ? 40 ವರ್ಷದಿಂದ. ಒಂದು ಬಿಂದಿಗೆ ಮಾಡೋಕ್ಕೆ ಎಷ್ಟು ದಿನ ಆಗುತ್ತೆ ನಿಮಗೆ ಟೈಮ್?
ಇವಾಗ?
ಇವಾಗ.
ಇವಾಗ ಒಂದು ದಿವಸ ಆಗುತ್ತೆ.
ಒಂದು ದಿವ್ಸಕ್ಕೆ ಒಂದು ಬಿಂದಿಗೆ ಮಾಡಿಬಿಡ್ತಾರೆ. ಮೊದಲ ಕಾಲದಲ್ಲಿ?
ಆವಾಗ ಮಾಡ್ತಾ ಇದ್ರು, ಎರಡು ಮೂರು ಮಾಡ್ತಾ ಇತ್ತು.
ನೀವು ವಯಸ್ಸಲ್ಲಿದ್ದಾಗ ಎರಡು ಮೂರು ಬಿಂದಿಗೆ ಮಾಡ್ತಾ ಇದ್ರಿ, ಇವಾಗ ಒಂದು ಬಿಂದಿಗೆ ಮಾಡ್ತಾ ಇದ್ರೆ. ಒಂದು ಬಿಂದಿಗೆ ರೆಡಿ ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ?
ಒಂದು ಬಿಡಿ ನಿಮಗೆ ಇವಾಗ ಖರ್ಚು ಮಾಡ್ಬೇಕಂದ್ರೆ ಎಲ್ಲಿಗೋ ಒಂದು 200 ರೂಪಾಯಿ ಆಗುತ್ತೆ.
ಎಷ್ಟು?
200 ರೂಪಾಯಿ ಆಗುತ್ತೆ.
800 ರೂಪಾಯಿ?
200, 200.
200 ರುಪೀಸಲ್ಲಿ ಒಂದು ಬಿಂದಿಗೆ ರೆಡಿ ಆಗ್ಬಿಡುತ್ತಾ?
ಇಲ್ಲ, ಇಲ್ಲ, ಖರ್ಚು.
ಮೆಟೀರಿಯಲ್ ಎಲ್ಲ ಸೇರಿ ಅವ್ರು ಹೇಳ್ತಾ ಇರೋದು.
ಮೆಟೀರಿಯಲ್, ಒಂದು ಬಿಂದಿಗೆಗೆ ಇದಕ್ಕೆ ಮೆಟೀರಿಯಲು.
ಎಲ್ಲ ಸೇರಿ ಎಷ್ಟು?
ಇವಾಗ 1200 ರೂಪಾಯಿ ಬೀಳ್ತದೆ ಕೆಜಿ.
1500 ರೂಪಾಯಿ.
1200.
1200 ರೂಪಾಯಿ. ಎಷ್ಟು ಕೆಜಿ ಬಿಂದಿಗೆ ಬರುತ್ತೆ?
2 ಕೆಜಿ ಬಂದರೆ 2400 ರೂಪಾಯಿ ಆಗುತ್ತೆ. ಒಂದು ಬಿಂದಿಗೆಗೆ ಅಂದರೆ ನಮಗೆ ಒಂದು 200 ರೂಪಾಯಿ ಕೂಲಿ ಸಿಗ್ತದೆ.
ಅಲ್ಲ ಅಣ್ಣ, ನಾನು ಕೇಳ್ತಾ ಇರೋದು ನಿಮಗೆ ಇವಾಗ ಈ ಬಿಂದಿಗೆಗೆ ಎಷ್ಟು ಖರ್ಚು ಬಂದಿದೆ ಟೋಟಲ್?
ಇವಾಗ ಖರ್ಚು ಬಂದಿರೋದಾ?
ಹಾಂ, ಮೆಟೀರಿಯಲ್ ಎಲ್ಲ ಸೇರಿ, ಕೆಲಸ ಮೆಟೀರಿಯಲ್ ಎಲ್ಲ.
ಒಂದು 3500 ಬೀಳ್ತದೆ.
ಈ ಬಿಂದಿಗೆ 3500 ಖರ್ಚು ಬಂದಿದೆ. ಎಷ್ಟು?
ಎಲ್ಲ ಸೇರಿಸಿ.
ಎಲ್ಲ ಸೇರಿಸಿ. ಎಷ್ಟು ಕೆಜಿ ಇದೆ ಇದು?
ಇದು ಒಂದು 4 ಕೆಜಿ ಬರ್ತದೆ.
4 ಕೆಜಿಗೆ 3000 ಖರ್ಚು ಬಂದಿದೆ. ಇದು ಅಂಗಡೀಲಿ ಏನು ರೇಟಿಗೆ ಮಾರ್ತಾರೆ?
ಅದು ಗೊತ್ತಿಲ್ಲ ಅಂಗಡಿಯಾಗ. ಅವರು ಅಂಗಡಿಯಾಗ ಅವ್ರು ಹೆಂಗೆ ಮಾಡ್ತಾರೆ ಹೇಳೋಕ್ಕಾಗಲ್ಲ.
ಒಂದು 4-5 ಸಾವಿರನೇ ಆಗುತ್ತೆ ಇದು.
ನಾವು ತಗೊಂಡು ಬರ್ತೀವಿ, ನಮ್ಗೆ ಕೂಲಿ ಬರ್ತಾ ಇಟ್ಕೊಂಡು ನಾವು ಮಾರ್ಬಿಡ್ತೀವಿ ಅಂಗಡಿಯಾಗ.
ಮಾರ್ಬಿಡ್ತೀರಾ. ಇದು ಕಚ್ಚಾ ಮಾಲ್ ಏನು ರೇಟ್ ಇದೆ?
ಇವಾಗ ಹಳೇದಾ?
ಅಲ್ಲ, ಇದು ನೀವು ರೇಕ್ ಎತ್ಕೊಬರ್ತೀರ, ರೇಕ್ ಏನು ರೇಟಿಗೆ ಬರುತ್ತೆ ನಿಮಗೆ?
ಇವಾಗ 1050 ರೂಪಾಯಿ.
1050 ರೂಪಾಯಿ ರೇಕ್ ಬರುತ್ತೆ. ಅದನ್ನು ಕಟ್ ಮಾಡಿ ನೀವು ಫಿನಿಶ್ ಮಾಡೋಷ್ಟೊತ್ತಿಗೆ ಇವು 2-3 ಕೆಜಿ ಬಿಂದಿಗೆ ನಿಮಗೆ 3500 ರೂಪಾಯಿ ಖರ್ಚು ಬರುತ್ತೆ. ಸೊ ಈ ಬಿಂದಿಗೆಗೆ ಈ ತನಕ ಮಾಡ್ತಾ ಇರೋದು. ನೀವು ಇವಾಗ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ?
1050 ರೂಪಾಯಿ ಆಗುತ್ತೆ ಇದು.
1050 ರೂಪಾಯಿ ತಾಮ್ರ.
ಕೆಜಿ 150 ರೂಪಾಯಿ ಕೂಲಿ.
ಕೂಲಿ, ಹಾಂ.
1200 ರೂಪಾಯಿ ಬೀಳ್ತದೆ. 3 ಕೆಜಿಗೆ ಅಂದರೆ 3600 ರೂಪಾಯಿ ಆಗುತ್ತೆ.
3600 ರೂಪಾಯಿ. ನಿಮ್ಮ ಕೂಲಿಗಿಲ್ಲೆಲ್ಲ ಸೇರಿ 3500, ಹೆಚ್ಚು ಕಮ್ಮಿ ಮೂರು ಮುಕ್ಕಾಲು ಸಾವಿರ ಆಗ್ಬಿಡುತ್ತೆ ಇದಕ್ಕೆ.
3500.
4000, 4000ಕ್ಕೆ ಅಂಗಡಿಯವ್ರು ನೀವು ಎಷ್ಟು ಕೊಟ್ಬಿಡ್ತೀರಾ ಅಂಗಡಿಯವ್ರಿಗೆ ಇದನ್ನ?
ಹೋಲ್ಸೇಲ್ ಕೊಟ್ಬಿಡ್ತೀವಿ.
ಏನು ರೇಟ್ ಕೊಡ್ತೀರಾ ಇದನ್ನ?
ನಾವು ಇದು ಅಂಡ ಬೇಕಂದ್ರೆ ನೀವು 950ಕ್ಕೆ ಹಾಕ್ಬಿಡ್ತೀವಿ.
ಕೆಜಿ. ನೀವು 1050 ರೂಪಾಯಿ ತಂದು 950 ರೂಪಾಯಿಗೆ
ಇದು ಗಂಟ ದಪ್ಪ ಬರ್ತದೆ.
ಓಹೋ, ಕಂಠ ದಪ್ಪ ಬರುತ್ತಾ?
ಇದು ಬರ್ತಲ್ಲ.
ಇದೇಂತರದ್ದು ಇದು?
ಇದು 250 ರೂಪಾಯಿ ಇದು.
ಪೂರ್ತಿ?
ಹ್ಞೂ, ಇದು ಕೆಜಿ.
ಇದು ಕೆಜಿ, ಹಾಂ ಹಾಂ.
1.5 ಕೆಜಿ ಬರ್ತಾ ಇದೆ.
ಹೌದಾ?
ಇವಾಗ ಇದ್ರ 2 ಕೆಜಿ ಬರ್ತಾ ಇದೆ, ಇದು ಒಂದು 2 ಕೆಜಿ ಇದ್ರ.
ಓಹೋ.
ನಮಗೆ ಇದು ಕೂಲಿ.
ಓ ಸರಿ, ಇದರಿಂದ ನಿಮಗೆ ಅದ್ರದ್ದು ದುಡ್ಡು ಬರುತ್ತೆ. ಅದಕ್ಕೇನಂತಾರೆ? ಅದೇನು ಮೆಟೀರಿಯಲು?
ಇದು ಸೀಸ ಅಂತ ಹೊರಗಡೆ.
ಸೀಸ.
ತಾಮ್ರನ ಇರೋದು.
ಮೇಲೆ ಒಳಗಡೆ ಸೀಸ.
ಹೊರಗಡೆ ಸೀಸ ಬರೋದು.
ಓ ಸರಿ, ಇದು
ಇದು ಹೋಲ್ ಹಾಕಿ ಅದ್ರ ಮೇಲೆ ಕರ್ಬಿಟ್ಟು ಹಾಕ್ಬಿಡೋದು ಅದ್ರಾಗ.
ಸೊ ಶಫೀಕ್ ಪಾಷಾ ಅವರು 40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ನೀವು ವ್ಯಾಪಾರ ಮಾಡಿ ಏನೋ ಸಾವ್ಕಾರ ಆಗಿದ್ದೀರಾ? ಸಾವ್ಕಾರ ಏನಾಗಿಲ್ಲ.
ಎಲ್ಲಿ ಕಷ್ಟ ಮಾಡಬೇಕು, ತಿನ್ಬೇಕಷ್ಟೇ.
ಅಷ್ಟೇನಾ? ಗಾಯ್ಸ್, ನೀವು ಶಾರೀರಿಕವಾಗಿ ನಾನೊಬ್ಬನೇ ದುಡಿದು ನಾನು ಜೀವನಾನ ಸಾಗಿಸಿ ಮಕ್ಕಳನ್ನ ಓದಿಸಿ ನಾನು ಸಾವ್ಕಾರ ಆಗ್ತೀನಿ ಅಂದರೆ ಆಗೋಕ್ಕಾಗೋದಿಲ್ಲ. ಬಿಸ್ನೆಸ್ ಮಾಡಬೇಕು, ಅದು ಹೋಲ್ಸೇಲಲ್ಲಿ ಬಿಸ್ನೆಸ್ ಮಾಡಬೇಕು, ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ಒಂದಷ್ಟು ಜನ ಸಹಾಯ ತೊಗೊಬೇಕು, ಆವಾಗೇ ಸಾಧ್ಯ ಆಗುತ್ತೆ. ಸೊ thank you. ಈ ವಿಡಿಯೋ ನೋಡಿದ್ದೆ ನಮ್ಮ ಶಫೀಕ್ ಬಾಷಾ ಅವ್ರು ಈ ಕಡೆ ಬಂದಾಗ ಇವ್ರನ್ನ ಮಾತಾಡ್ಸ್ಬಿಟ್ಟು ಹೋಗಿ ನಮ್ಮ ಕೋಲಾರದ ಒಂದಷ್ಟು ವಿಷಯಗಳನ್ನ ತಿಳಿಸುವಂಥ ಪ್ರಯತ್ನ ಪಡ್ತಾ ಇದ್ದೀನಿ.